ಓಹೋ, ಯಾರೋ? ಓಹೋ ಹೋ ಹೋ ಹೋ, ಏನೇ ಮಗಳ ಮನೆಗೆ ಹೋಗಿ ಇವತ್ತು ಬಂದಿದ್ಯಾ? ಒಂದ್ ತಿಂಗಳಾಯ್ತಲ್ಲ ಮಗಳ ಮನೆಗೆ ಹೋಗ್ತೀನಿ ಅಂತೇಳಿ, ಒಂದ್ ವಾರಕ್ಕೆ ಬರ್ತೀನಿ ಅಂದಳು, ಇವತ್ತು ಬಂದಿದ್ಯಲ್ಲ. ಗಂಡ ಏನ್ ತಿಂದ, ಏನ್ ಬಿಟ್ಟ, ಏನ್ ಅಡಿಗೆ ಮಾಡ್ಕೊಂಡ, ಗಂಡಸು ಏನ್ ಅಡಿಗೆ ಮಾಡಕ್ ಬತ್ತೈತ ಅವ್ನಿಗೆ ಅನ್ನೋದೇನ ಗಮನ ಇದಂತೆ. ಇವತ್ ಬಂದ್ ಕೂತಿದ್ಯಲ್ಲಿ, ಎಲ್ಲಿಗೋಗಿದ್ದೆ? ಓಹೋ ಹೋ ಹೋ, ಮೈಸೂರ್ಗೆ ಹೋದವಳು ಇವತ್ ಬಂದು ಏನೋ ಕೈ ಏನೋ ಬೇರೆ ಮಾಡ್ಕೊಂಡ್ ಬಂದಿದ್ಯಾ? ಓಹೋ ಹೋ ಹೋ, ಏನೋ ಕೈ ಬೇರೆ ಏನೋ ಮಾಡ್ಕೊಂಡ್ ಬಂದಿದ್ಯಲ್ಲ.
ಅಯ್ಯ ಮುಟ್ಬೇಡ ಮುಟ್ಬೇಡ, ಕೈ ನೈತದ್, ಮುಟ್ಬೇಡ ಮುಟ್ಬೇಡ ಮುಟ್ಬೇಡ.
ಓಹೋ, ಸರಿ ಸರಿ ಸರಿ. ಕೈ ಏನೋ ಏನೇ ಎಲ್ಲನ ಬಿದ್ದಿದ್ದೇನೆ? ಎಲ್ಲೇ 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 ನೋಡೋದು ಎಲ್ಲೇ?
ಬಿದ್ದು ಇಲ್ಲ ಮುಟ್ಬೇಡ, ಬೇಡ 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 ಬೇಡ, ಮುಟ್ಬೇಡ, ನೈತದ್ ಕೈ, ಸುಮ್ನೆ.
ಓ, ಇಲ್ಲಿ ನಮ್ಮನೆಗೆ ಆಡ್ದಂಗೆ ಅಳಿಯನ ಮನೆಗೇನೋ ಆಡಕ್ ಹೋಗಿದ್ಯಾ? ಅಳಿಯ ಹಿಡ್ ಕೈಯೇನೋಪ್ಪ ಹಿಡ್ಕೊಂಡ್ ನುಲ್ಚಂದ್ ಬಿಡು. ನಮ್ಮನೆಗೆ ಆಡ್ದಂಗೆ ಆಡಿದ್ರೆ ಅಳಿಯ ಬಿಡ್ತಾನ? ಕೈಯೊಪ್ಪ ಹಿಡ್ಕೊಂಡ್ ನುಲ್ಚವ್ನೆ, ಈ ಕೈ ಇಕ್ಕೊಂಡು ಬಂದಿದ್ಯಾ ಇವತ್ತು? ಓಹೋ, ಗೊತ್ತು ಬಿಡು, ನನಗೆ ಗೊತ್ತು.
ಅಳಿಯ ಕೈ ನುಲಿಸ್ತಾನೆ ಯಾಕೆ? ಅವ್ರ ಅಪ್ಪನ್ ಗಂಟು ಕೊಟ್ಬಿಟ್ಟಾನ ನನ್ ಕೈ ನುಲ್ಸಕ್ಕೆ. ಅವನ್ಯಾಕ ಕೈ ನುಲಿಸ್ತಾನೆ? ನಾನ್ ಮಗಳ ಮನೆಗೆ ಮೊಮ್ಮಕ್ಕಳು ನೋಡಕ್ಕೆ ಮಗಳ್ ನೋಡಕ್ ಹೋಗಿದ್ದಿತ್ತು.
ಮತ್ತೆ
ಅವನ್ಯಾಕ ನನ್ ಕೈ ನುಲಿಸ್ತಾನೆ? ಅವ್ರ ಅಪ್ಪನ್ ಗಂಟೆ ಏನಾದ್ರು ಬಿದ್ದಿದ್ದೀನ ನಾನು?
ಮತ್ತೆ ಕೈಯೇ ಹಿಂಗ್ ಮಾಡ್ಕೊಂಡ್ ಬಂದಿದ್ಯಲ್ಲ, ಇಲ್ಲೆಲ್ಲ ಬಟ್ಟೆ ಸುತ್ಕೊಂಡು ಏನೋ ಕೈ ಹಿಂಗ್ ಮಾಡ್ಕೊಂಡ್ ಬಂದಿದ್ಯಾ, ಮುಟ್ಕೊಡ್ಸಲ್ವಲ್ಲ, ಏನು ಏನ್ ಮಾಡ್ಕೊಂಡೆ ಕೈಯೇ?
ಅಯ್ಯ ಅದೇ ಮಗಳ ಮನೆಗೆ ಹೋಗಿ ಮೈಸೂರಾಗ ಅಂತ ಹೋದ್ನಲ್ಲ, ಅಲ್ಲಿ ಎಲ್ಲನ ಅದೆಂಥದೋ ಅದೆಂಥದೋ ಪ್ರಾಣಿಗಳು ಎಲ್ಲ ಸಾಕಿರ್ತಾರಲ್ಲ, ಅದೇನೋ ಅಂತಾರಲ್ಲ ಅದಕ್ಕೆ, ಅದೇನೋ ಪ್ರಾಣಿಗಳು ಸಾಕಿರೋದು.
ಹಾ ಹಾ ಹಾ, ಓಹೋ ಹೋ, ಮೈಸೂರು ಮೃಗಾಲಯ.
ಹ್ಞೂ ನೋಡ, ಅಲ್ಲಿಗೆ ಅಂತ ನೋಡಕ್ಕಂತ ಕರ್ಕೊಂಡೋದ್ರು.
ಹಾ ಹಾ ಹಾ
ಅಲ್ಲಿ ನೋಡಕ್ ಹೋಗಿದ್ದೆ, ಜನಗಳೆಲ್ಲ ಕೂತ್ಕೊಂಡು ಎಲ್ಲನ ಪ್ರಾಣಿಗಳು ಏನೇನೋ ಪ್ರಾಣಿಗಳು ಇದ್ವಲ್ಲ, ಅವಕ್ಕೆಲ್ಲ ಬಿಸ್ಕೆಟು ಬ್ರೆಡ್ಡು ಬಾಳೆಹಣ್ಣು ಎಲ್ಲ ಕೊಡ್ತಾ ಇದ್ರು.
ಹಾ ಹಾ
ನಾನೇನ್ ಮಾಡ್ದೆ, ತಡಿ ನಾ ಎಲ್ಲರೂ ಕೊಡ್ತಾರಲ್ಲ ನಾನು ಕೊಡೋಣ ಅಂತೇಳಿ ಬಾಳೆಹಣ್ಣ ತಗೊಂಡು ಜಾಲರದ ಜಾಲರದೊಳಗೆ ಹಿಂಗ್ ಕೈ ಹಿಂಗ್ ತೂರಿಸ್ದೆ.
ಹಾ.
ಯಾವ್ದೋ ಒಂದ್ ಕಳ್ಳಿ ಬಂದಿತ್ತೇನೆ, ಬಾಳೆಹಣ್ಣು ಕಿತ್ಕೊಂಡು ಆ ಜಾಲರದೊಳಗೆ ಕೈ ತೂರ್ಸಿತ್ತೇನೆ, ಇಲ್ಲಿಂದ ಎಲ್ಲ ಪರ್ಚಾಕ್ಬಿಡ್ತು, ರಕ್ತ ಸುರಿದ್ಬಿಡ್ತು, ಹೋಗು ಹಂಗ್ ಪರ್ಚಾಕ್ಬಿಡ್ತು.
ಓಹೋ ಹೋ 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 ಹೋ, ಮತ್ತೀಗ ಬಾಳೆಹಣ್ಣು ತಿನ್ಸಕ್ ಹೋದೆ, ಕಳ್ಳಿಂಗ್ ಮಾಡ್ಬಿಡ್ತು, ಪರ್ಚ್ಬಿಡ್ತಲ್ಲ. ಈಗ ಅಡ್ಗೆ ಹೆಂಗ್ ಮಾಡ್ತೀಯ, ಊಟ ಹೆಂಗ್ ಮಾಡ್ತೀಯ, ತೊಳೆಯೋದೇನು ಬಳಿಯೋದೇನು? ಈಗ ಒಂದು ಎರಡು ತೊಳ್ಕೊಳದ್ ಹೆಂಗೆ, ಬಳ್ಕೊಳದ್ ಹೆಂಗೆ, ಅಡಿಗೆ ಯಾವ್ದ್ರಾಗ ಮಾಡ್ತೀಯ, ತೊಳ್ಕೊಳದ್ ಬಳ್ಕೊಳದ್ ಯಾವ್ದ್ರಾಗ ಮಾಡ್ತೀಯ?
ಅಯ್ಯ ಯಾವ್ದ್ರಾಗ ಮಾಡ್ತೀವಿ, ಕೈ ಹಿಂಗಾಗೈತೆ, ಎಲ್ಲ ಇದ್ರಾಗೆ ಮಾಡ, ತೊಳೆಯೋದು ಇದ್ರಾಗೆ, ಬಳಿಯೋದು ಇದ್ರಾಗೆ, ಅಡ್ಗೆದು ಇದ್ರಾಗೆ, ಎಲ್ಲ ಇದ್ರಾಗೆ ಮಾಡಿರ್ತೀನಿ.
ಈಗ ಒಂದು ಎರಡು ತೊಳ್ಕೊಳೋದು ಅದ್ರಾಗೆ, ಅಡ್ಗೆ ಮಾಡೋದು ಅದ್ರಾಗೆ. ಥೂ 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 ಥೂ.
ಮತ್ತಿ ಮತ್ ಇನ್ನೇನ್ ಮಾಡೋದು, ಕೈ ಹಿಂಗ್ ಆಗೈತಲ್ಲ.
ಆ ಕೈಯಾಗೆ ಒಂದು ಎರಡು ತೊಳ್ಕೊಳೋದು ಅದೇ ಕೈಯಾಗೆ, ಅಡ್ಗೆ ಮಾಡೋದು ಅದೇ ಕೈಯಾಗೆ. ಥೂ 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 ಥೂ. ನಾನ್ ತಿಂತೀನಿ ಆ ಕೈಯಾಗ ಮಾಡಿರೋ ಅಡಿಗೆ. ಥೂ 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 ಥೂ.
ಅಲ್ಲ ಕೈ ಹಿಂಗ್ ಆಗೈತಲ್ಲ, ಮತ್ತೆ ಇದೇ ಕೈಯಾಗೆ ಮಾಡೋದು.
ನಾನ್ ತಿನ್ನಲ್ಲ, ನಾನ್ ತಿನ್ನಲ್ಲ, ನಾನ್ ತಿನ್ನಲ್ಲ ಆ ಕೈಯಾಗ ಮಾಡಿರೋ ಅಡ್ಗೆನ. ಹೋಗ್ಲಿ ಬಿಡು, ಥೂ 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 ಥೂ, ನಾನ್ ತಿನ್ನಲ್ಲ.
ನೀನ್ ತಿಂದಿದ್ ನೀನೇ ಮಾಡಿದ್ ನಾವು ತಿಂತೀವಿ, ನೀನೇ ಮಾಡು, ನಾನೇ ತಿನ್- ನಾನು ತಿಂತೀನಿ.
ಹೋಗ್ಲಿ, ಆಯ್ತು. ಏನೋ ನಲವತ್ತು ನಲವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ನಾನೇನೆ ಆ, ಮಾಡಾಕಿದೀಯ ನೀನು ನಲವತ್ತು ವರ್ಷದಿಂದ. ಹೋಗ್ಲಿ, ಏನೋ ಈ ಕೈ ವಾಸ ಆಗತಕ್ಕ ನಾನೇ ಮಾಡಾಕ್ತೀನಿ, ತಿಂದ್ಕೊಂಡು ಕೂಕೋ.
ನಾನು ನಲ್ವತ್ತು ವರ್ಷದಿಂದ ಮಾಡಾಕಿದ್ದೀನಲ್ಲ, ಈ ಕೈ ವಾಸಕ ತಕ ನೀನು ಮಾಡಕ್ ಒಂದ್ ಎರಡ್ ದಿನ ಕೈ ಸೋರದ್ಮೇಲೆ ನಾನು ಮಾಡ್ತೀನ, ಇಲ್ಲ ಅಂದ್ರೆ ಅಂತ ತಕ ಇದ್ರಾಗೆ ಮಾಡ್ತೀನಿ, ನೀನು ತಿನ್ನು.
ಯಾಸಟೋ. ಓಹೋ, ಏನ್ ನಲವತ್ತು ವರ್ಷದಿಂದ ಮಾಡಾಕಿದ್ದೆ. ಆಯ್ತು ಹೋಗ್ಲಿ ಬಿಡು, ಕೈ ಹಿಂಗ್ ಮಾಡ್ಕೊಂಡ್ ಬಂದಿದ್ ಯಾಸಟೋ ನಾನೇ ಮಾಡಾಕ್ತೀನಿ. ಯಾಸಟೋ ತಿನ್ಕೊಂಡು ಕೂತ್ಕೋ ಕೈ ವಾಸಕ ತಕ. ಈ ಕೈಯಾಗ ಮಾತ್ರ ಮಾಡಿದ್ ನಾನ್ ಮಾತ್ರ ತಿನ್ನಲ್ಲ. ಥೂ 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 ಥೂ.
ಅಯ್ಯೋ ಮಾ ನಾನ್ ಮಾಡೋದೇ ಬೇಡ, ನೀನೇ ಮಾಡಕ್, ನಾನು ತಿಂತೀನಿ.